ಸೊ ನಾನು ತೋರಿಸ್ತಿರುವ ಈ ಕಲ್ಲುಗಳು ಯಾವುದೋ ಒಂದು ದೇವರ ರೂಪದಲ್ಲಿ ಕಾಣಿಸ್ತಿದ್ದಾವೆ. ಆ ಒಂದು ದೇವರು ಯಾರೆಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ವಿಡಿಯೋ ಲಾಸ್ಟಲ್ಲಿ ನಾನೇ ಹೇಳ್ತೀನಿ. ಓಕೆ, ಹಾಗೆ ಈಗ ನಾವು ಆ ಜಾಗಕ್ಕೆ ಹೋಗೋಣ. ಜಾಗಕ್ಕೆ ಹೋಗುವ ದಾರಿಯಲ್ಲಿ ಈ ಒಂದು ಕಲ್ಲು ನೋಡಿ ಎಷ್ಟು ವಿಚಿತ್ರವಾಗಿ ಕಾಣ್ತಾ ಇದೆ. ಸೊ ಈ ಒಂದು ಕಲ್ಲಿನ ಪಕ್ಕದಿಂದ ನೋಡ್ತಾ ಇದ್ರೆ ಒಂದು ಸುಂದರವಾದ ದೃಶ್ಯಾವಳಿ, ಸುಂದರವಾದ ಹೊಲಗಳು, ಹಾಗೆ ಪಕ್ಕದಲ್ಲಿ ತುಂಬಿ ತುಳುಕ್ತಾ ಇರುವ ಒಂದು ಡೋಣಿ. ಅದು
ಸ್ನೇಹಿತರೆ, ಯಾವ್ದೋ ವಿಡಿಯೋನಲ್ಲಿ ನೋಡಿದ್ದೆ, ರಕ್ತ ಶುದ್ಧಿ ಮಾಡುವ ಹಣ್ಣು ಅಂತ ಇದು ಗುಲಾಲ್ ಹಣ್ಣು ಅಂತೇಳಿ ಕರೀತಾರೆ ನಮ್ ಕಡೆ.
ಬಟ್ ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಬಟ್ ನಾನು ವಿಡಿಯೋ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡಿ, ಕಾಯಿ ಬಂದ್ಬಿಟ್ಟು ಈ ತರ ಇರ್ತವೆ, ಹಣ್ಣಾದ್ಮೇಲೆ ಈ ತರ ಕೆಂಪಗೆ ಬರ್ತವೆ. ಇಲ್ಲಿದೆ ನೋಡಿ ಒಂದ್ ಹಣ್ಣು ತೋರಿಸ್ತೀನಿ. ಆದ್ರೂ ಬೇಕನ್ಕೊಂಡ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಸಂತೆ ಗುಡ್ಡಕ್ಕೆ ವಿಸಿಟ್ ಮಾಡಿ. ನಾನು ತೋರಿಸ್ತೀನಿ ಬೇಕಾದ್ರೆ.
ಸೊ ಸ್ನೇಹಿತರೆ, ಅಂತೂ ಇಂತೂ ನಾನು ತೋರಿಸಿದ ಆ ಒಂದು ಜಾಗಕ್ಕೆ ಬಂದಿದ್ದೀನಿ. ಬಟ್ ಇಲ್ಲಿಂದ ನೋಡಿ ಆ ಒಂದು ಕಲ್ಲು ಆ ಕಡೆಯಿಂದ ಎಷ್ಟು ಚಿಕ್ಕದು ಕಾಣ್ತಿತ್ತು, ಇಲ್ಲಿಂದ ಅತಿ ದೊಡ್ಡ ಕಲ್ಲಾಗಿ ಕಾಣ್ತಾ ಇದೆ. ಬಟ್ ಆ ಒಂದು ಯಾವ ಒಂದು ದೇವರ ಮೂರ್ತಿ ತರ ಕಾಣಿಸ್ತಾ ಇತ್ತಂತ ನಿಮ್ಗೆ ಬಿಟ್ಟಿದ್ದು. ನೋಡಿ, ಒಂದು ಗುಹೆ ತೋರಿಸ್ತೀನಿ, ಆ ಒಂದು ಗುಹೆ ಹತ್ರ ಹೋಗೋಣ.
ಇಂಥ ಒಂದು ಗುಹೆ ಒಳಗೆ ನಾನು ಒಬ್ನೇ ಬಂದಿದ್ದೀನಿ ವಿಡಿಯೋ ಮಾಡ್ಲಿಕ್ಕೆ.
ಸೊ ಆ ಥರ ಭಯಂಕರವಾಗಿ ಕಾಣುತ್ತಿರುವ ಗುಹೆ ಇದೆ, ಆದರೆ ಒಳಗಡೆ ಬಂದರೆ ಏನಿಲ್ಲ.
ಇದೆಯಲ್ಲ ಆ ಒಂದು ಗುಹೆ ಈ ಕಡೆನೂ ಇದೆ. ಏನಪ್ಪಾ ಅಂದ್ರೆ ಹತ್ರಕ್ಕೆ ಹೋಗೋದು ಬೇಡ.
ಓಕೆ ಸ್ನೇಹಿತರೆ, ಬೆಟ್ಟ ಗುಡ್ಡಗಳ ಮಧ್ಯೆ ಇರುವ ಸಂತೆ ಗುಡ್ಡನ ಈ ಕಡೆಯಿಂದ ನೋಡೋಣ. ಒಂದ್ಸರಿ ನೋಡಿ, ಸುಂದರವಾದ ವ್ಯೂ ಪಾಯಿಂಟು. ಚಿಕ್ಕ ಊರು ಆದರೆ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ ನಮ್ಮ ಒಂದು ಊರು. ಹಾಗೆ ಈ ಒಂದು ವಿಡಿಯೋ.